ಏನು ಯಜಮಾನ್ರೆ ನಿಮ್ಮ ಹೆಸರು?
ಗಣೇಶ್ ಅಂತ,
ನಿಮ್ಮದು?
ಶ್ರೀನಿವಾಸ್, ಕಾರ್ಮಂಗ್ಲ.
ಶ್ರೀನಿವಾಸ್. ಯಾವೂರು?
ಬಂಗಾರಪೇಟೆ ಹತ್ರ ಕಾರ್ಮಂಗಲ.
ಬಂಗಾರಪೇಟೆ ಕಾರ್ಮಂಗ್ಲ.
ಇದು ಈಗ ನಾಲ್ಕಲ್ಲ.
ಎಷ್ಟೆಲ್ಲ ಹಾಕಿದೆ ಇದು? ನಾಲ್ಕಲ್ಲ.
ಹ್ಞೂ,
ಎಲ್ಲಿ ತಗೊಂಡಿದ್ದೆ ಇದು?
ಇದೇ ಜಾತ್ರೆಯಲ್ಲಿ ಮೊನ್ನೆ ಸಲ ಮರವೆ ನಾರಾಯಣಪ್ಪ ಅವ್ರ ಹತ್ರ ಚಪ್ರದಲ್ಲಿ ನಮ್ಮ ಫ್ರೆಂಡ್ ತ ಅವ್ರು ನಮ್ಮ ಫ್ರೆಂಡ್, ಹೌದು ಹೋದ ವರ್ಷ ನಮ್ಮ ಫ್ರೆಂಡ್ ತಗೊಂಡು ಅವನ ಹತ್ರ ನಾನು ತಗೊಂಡೆ.
ಮರವೇ ನಾರಾಯಣಪ್ಪ. ಹೋದ ವರ್ಷನಾ? ಅವ್ರ ಹತ್ರ ನೀವು ತಗೊಂಡ್ರಾ? ಎಷ್ಟು ಹೇಳಿದಾರೆ ವ್ಯಾಪಾರ?
ವ್ಯಾಪಾರ ಈಗ ಎರಡು ಮೂವತ್ತು ಹೇಳ್ತಾ ಹ್ಞೂ
ಎರಡು ಮೂವತ್ತು. ಪ್ರತಿ ವರ್ಷ ಬರ್ತೀರಾ ಸಪ್ಲಮ್ಮ ಜಾತ್ರೆಗೆ?
ಹಾಂ, ಪ್ರತಿ ವರ್ಷ ಬರ್ತೀವಿ.
ನಿಮ್ಮ ಮನೇಲಿ ಇದ್ದೇ ಇರುತ್ತಾ ದನಗಳು?
ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ದನಗಳಿದ್ದೆ ಕೆಲಸಕ್ಕೆ
ದನಗಳಿದ್ದ ಕೆಲಸಕ್ಕೆ ಬೇಕೇ ಬೇಕಲ್ಲ?
ಕೆಲಸ ಬೇಕೇ ಬೇಕಾಗುತ್ತೆ.
ಬೇಕೇ ಬೇಕು.
ಎಷ್ಟು ಹೇಳಿದಾರೆ ವ್ಯಾಪಾರ ಅಂದರೆ?
ಎರಡು ಲಕ್ಷ ಮೂವತ್ತು ಸಾವಿರ.
ಎರಡು ಲಕ್ಷದ ಮೂವತ್ತು ಸಾವಿರ. ಏನೇನು ಬೆಳೀತೀರಾ ನಿಮ್ಮ ಕಡೆ?
ರಾಗಿ
ರಾಗಿ.
ಬೇರೆ ರಾಗಿ ಮಾತ್ರ,
ರಾಗಿ ಮಾತ್ರ.
ರಾಗಿ ಮಾತ್ರನಾ?
ರಾಗಿ ಜ ಅವರೇ.
ಅವರೆಕಾಯಿ.
ಹ್ಞೂ, ಮಳೆಗೆ ಅಂತೇಳಿ
ಅವರೆಕಾಯಿ ಬೆಳೀತೀರಾ ಮಳೆ ಬಂದರೆ?
ಹ್ಞೂ, ಈ ಸಲ ಮಳೆಗೆ ಕಮ್ಮಿ ಅಲ್ಲ ರಾಗಿ.
ಹಾಂ. ಎಷ್ಟಕ್ಕೆ ತೊಗೊಂಡಿದ್ದು?
ಇದು ತಗೊಂಡಿದ್ದು ಒಂದು ಎಂಬತ್ತು.
ಒಂದು ಎಂಬತ್ತಕ್ಕೆ ತೊಗೊಂಡಿದ್ದಾ?
ಹ್ಞೂ, ಕರುಗಳದು eight nine seven one five zero eight nine seven one five zero nine six three five.
ನಿಮ್ಮ ಫೋನ್ ನಂಬರ್ ಹೇಳಿ. Eight nine eight nine seven one five zero nine six three five.
ಹೌದು,
ಆಗೋಯ್ತಾ ಜಾತ್ರೆ?
ಜಾತ್ರೆ ಎಲ್ಲ ಮುಗೀತು, ಬಟ್ ಕಮಿಟಿ ಅನೌನ್ಸ್ಮೆಂಟ್ ಮಾಡಿಲ್ಲ.
ಹಾಂ, ಹೌದಾ?
ಹ್ಞೂ,
ಕಮ್ಮಿ ಕಮ್ಮಿನಾ ಈ ಸತಿ? ಪರವಾಗಿಲ್ಲ ಜ ವ್ಯಾಪಾರ?
ಪರವಾಗಿಲ್ಲ,
ವ್ಯಾಪಾರ ಬಟ್ ಮೆರವಣಿಗೆ ಎತ್ತು ಕಮ್ಮಿ.
ರೈತರಿಗಾಗಿದ್ದ ವ್ಯಾಪಾರ ಏನಿಲ್ಲ, ಲಾಸೆ ಎಲ್ಲ ಗಂಟಾಗಿ ಬಿಟ್ಟೆ ಕೊಡ್ತಾ ಇದ್ದಾರೆ.
ಹಾಂ,
ಹ್ಞೂ ಹ್ಞೂ,
ಹೌದಾ?
ಹ್ಞೂ, ಅದನ್ನ ನೋಡಿ ವ್ಯಾಪಾರ ನಾವು
ಕೇಳ್ತಾರ ಇದನ್ನ?
ಎಲ್ಲ ಕಮ್ಮಿ ಬೆಲೆಗೆ.
ಕಮ್ಮಿ ಕಮ್ಮಿ ಬೆಲೆ ಕೇಳ್ತಾರೆಲ್ಲ.
ಕಮ್ಮಿ ಬೆಲೆಗೆ. ಹ್ಞೂ,
ಜನ ಕಮ್ಮಿ ಈ ಸತಿ ಸೇರಿರೋದು.
ಸರಿ.
ಹ್ಞೂ,
ದನಗಳು ಸೇರಿದೆ, ಪರವಾಗಿಲ್ಲ.
ಹಾಂ, ದನ ಸೇರಿದೆ,
ದನ ಸೇರೈತೆ.
ದನ ಸೇರಿದೆ,
ಇದಿಲ್ಲ, ಮಳೆ ಇಲ್ಲಲ್ಲ, ಅದರಿಂದ ದನ ತೆಗೆಯೋರು ಕಡಿಮೆ.
ಮಳೆ ಇಲ್ಲ, ಕಡಿಮೆ ಈ ಸತಿ.
ಹ್ಞೂ,
ಇನ್ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಈಗ ಇಲ್ಲಿಗೆ ಬಂದಿದ್ದು ಇದು
ಇನ್ನು ಇದೆ, ಇದೊಂದೇ ಒಂದೇ ಜಾತ್ರೆ.
ಇದೊಂದೇ ಜಾತ್ರೆ.
ಆವಣಿಗೆ ಹೋಗ್ತೀವಿ.
ಆವಣಿ ಆವಣಿ ಬೆಟ್ಟಕ್ಕೆ ಹೋಗ್ತೀರಾ?
ಹ್ಞೂ ಹ್ಞೂ,
ಆವಣಿ ಜಾತ್ರೆಗೆ ಪ್ರತಿ ವರ್ಷ.
ಹ್ಞೂ,
ಎರಡು ವರ್ಷದಿಂದ ಹೋಗ್ತಾ ಇದ್ದೀವಿ.
ಇದು ಬಿಟ್ಟರೆ ಬೇರೆ ಯಾವ ದನಗಳಿದೆ?
ಇದು ಬಿಟ್ಟರೆ ಮತ್ತು ಸೀಮೆ ಹಸು ಇದೆ, ಮತ್ತು ನಾಟಿ ಕರು ಒಂದು ಮನೇಲಿ ಐತೆ, ಒಂಟಿ ಒಂಟಿ ಅದು ಮಾರಲ್ಲ,
ಸೀಮೆ ಹಸು ಇದೆಯಾ? ನಾಟಿ ಕರು ಒಂಟಿ.
ಹಿರಿಯರು ನಾವು ಮಾಡ್ಕೊಂಡಿದ್ದೀವಿ.
ಮನೇಲಿ ಐತೆ.
ಹೌದು. ಸೀಮೆ ಹಸು ಎಷ್ಟಿದೆ?
ಸೀಮೆ ಹಸು ಎಂಟಿದೆ.
ಎಂಟು.
ಹ್ಞೂ ಹ್ಞೂ, ಹಾಲಿಗೆ.
ಹಾಲ್ಗಾ? ಹಾಲ್ಗೆ.
ಹಾಲ್ಗೆ ಎತ್ತಿಗೆ, ಎತ್ತುಗಳು ಕೂಡ ಹಾಲಿಕ್ಬೇಕಲ್ಲ.
ಹಾಂ, ಹತ್ಗೂ ಹಾಲು ಕೊಡ್ತೀರಾ?
ಹ್ಞೂ ಹೌದು,
ಎಷ್ಟು ಬೀಳುತ್ತೆ ಖರ್ಚು?
ದಿನಕ್ಕೆ ಒಂದು ಒಂದು ಕಮ್ಮಿ ಅಂದರೆ ಒಂದು ಐನೂರು ರೂಪಾಯಿ ಬರುತ್ತೆ.
ಬೇಕೇ ಬೇಕಾ?
ಹ್ಞೂ ಹ್ಞೂ, ಅಷ್ಟೇ ಅಷ್ಟೇ.
ಖರ್ಚು ಜಾಸ್ತಿ ಆದರೂ ಸಾಕ್ಬೇಕು. ಕಾಯಶು ಬಿಡಲ್ಲ, ಸಾಕಲೇಬೇಕು ಕಾಯಶು.
ಹ್ಞೂ ಹೌದು.
ಜೋಡಿ ಚೆನ್ನಾಗಿದೆ ಎರಡು. ಕೆಲ್ಸಕ್ಕೆ ಚೆನ್ನಾಗಿ ಹೋಗುತ್ತಲ್ಲ?
ಹಾಂ ಹೌದು.
ಕಾಯಶ್ ಇರೋರು ಫೋನ್ ಮಾಡ್ತಾರೆ.
ಹ್ಞೂ.